ಕಿರುಚಿತ್ರದ
ಸಾಯಂಕಾಲ ಹೋಗಿ ಅವ್ರು ಪಾಪ ದೂರ ಹೋಗಲ್ಲ ಬಂದು ಹಾಗೇನಿಲ್ಲ ತಗೋ.
ನಮ್ಮಿಬ್ರು ನೋಡಿ ಟಾರ್ಗೆಟ್ ಇಲ್ಲ ಅದು. ಎಲ್ಲರಿಗೂ ನಮಸ್ಕಾರ ರೀ. ಬಾಳ ಅಂದ್ರೆ ಬಾಳ ಖುಷಿ ಆಯ್ತು. ಎಷ್ಟು ಪ್ರೀತಿ ತೋರ್ಸಾತೀರಿ. ಒಂದು ಶಾರ್ಟ್ ಫಿಲ್ಮ್ ಅಂತ ಏನ್ ಮಾಡಿದ್ರೆ ಒಂದು ದೊಡ್ಡ ಫಿಲ್ಮ್ ರೇಂಜ್ಗೆ ನಮಗೊಂದು ಪ್ರೀತಿ ತೋರಿಸಿದ್ರಲ್ಲ, ನಿಮ್ಗ ಕೋಟಿ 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 ನಮಸ್ಕಾರಗಳು. ಸಾಕಾರ್ತಿ ಯಾರು ಎಲ್ಲ ನೋಡಿ, ಇದೆಲ್ಲ ನಮ್ ಸಲುವಾಗಿಲ್ಲ, ನಮ್ಮ ಗೀತಾ ಸಲುವಾಗಿ. Thank you, thank you.
ಹೆಂಗಿದ್ದೀರ ಎಲ್ಲಾರು? ಬಾಳ ಖುಷಿ ಆಗತೈತಿ ನಿಮ್ಮೆಲ್ಲಾರ್ನು ನೋಡಿ. ಯಾರಂತೀನಿ ಗೊತ್ತಾಗಿರ್ಬೇಕಲ್ಲ, ಅಕ್ಷನ್ ಜೀವ ಕೊಡಿಸ್ಬೇಕ್ರಿ. ಆರಾಮದಿರಿ? ಎಲ್ಲರಿಗೂ ನಮಸ್ಕಾರ ರೀ. ಬಾಳ ಖುಷಿ ಆಗತೈತಿ ನಮ್ ಕಲೆ ಗುರ್ಕತಿ ಒಂದ್ ಸ್ಟೇಜ್ ಕೊಟ್ಟ ಕರೆದಿದ್ಕ. ನಿಮ್ ಪ್ರೀತಿ ಪ್ರೋತ್ಸಾಹ ನಮ್ ಮ್ಯಾಗ, ನಮ್ ತಂಡದ ಮ್ಯಾಗ ಹಿಂಗ ಇರ್ಲಿ.
ಅಂಜಲಾಗತ್ ಹುಡುಗಿ ಟಾರ್ಗೆಟ್ ಇದ್ದಾಗ ಹುಡುಗ ಫಸ್ಟ್ ಟೈಮ್ ಇಟ್ಟು ಪ್ರೀತಿ ತೋರ್ಸಾಕಿರ್ಲಿ ಎಲ್ಲಾರು. ಬಾಳ ಅಂದ್ರೆ ಬಾಳ ಖುಷಿ ಆಗೈತಿ. ನಮ್ ಗುಬ್ಬಿ ಗೂಡು ಸಿನಿಮಾ ಯಾರು ನೋಡ್ರಿ, ಕೈ ಬಿಸಿ ನೋಡೋಣ. ಬೆಂಕಿ ಬೆಂಕಿ ಬೆಂಕಿ.
ಎಷ್ಟು ಜನ ಆಗ್ತೀರಿ?
ಪ್ರೀತಿ ಮಾಡಿ ಹೆಂಗ್ ಮಾಡ್ಬೇಕು? ಅಕ್ಷ ಮತ್ತು ಗೀತಾನ ಮಾಡ್ಬೇಕ. ಪ್ರೀತಿ ಮಾಡಿ ಹೆಂಗ್ ಮಾಡ್ಬೇಕು? ಅಕ್ಷ ಮತ್ತು ಗೀತಾನ ಮಾಡ್ಬೇಕ. ನಾವು ಜೀವ ಜೀವ ಹೋಗ್ಲಿ, ಪ್ರೀತಿ ಮಾತ್ರ ಮುಖ ಬಂಗಾರ ಇರ್ಬೇಕ. ಗಟ್ಟಿ
ಇಲ್ಲ ಅಕ್ಷರ ಅದಿರೇನ್ ಮತ್ತ? ಇದನ್ನೆಲ್ಲ ನೋಡಿ ನಾವು ಜೀವ ಜೀವ ಹೋಗ್ಲಿ, ನಿನ್ನ ಮಾತಾಡೋಣ ಒಟ್ಟ ಬಿಡಂಗಿಲ್ಲ.
ಏ ಸಾವುಕಾರ್ತಿ, ಆರ್ ಹನ್ನೆರಡು ಆಗ್ಲಿ, ಹನ್ನೆರಡು ಇಪ್ಪತ್ನಾಲ್ಕು ಆಗ್ಲಿ, ಯಾವ ಜೀವ ಆಗ್ಲಿ, ನಾನು ನೀನು ಮಾತ್ರ ಒಟ್ಟ ಬಿಡಂಗಿಲ್ಲ. ಸಾವುಕಾರ್ತಿ, ಏ ಸಾವುಕಾರ್ತಿ, ನೀನು ಬಾಳ ಬಾಳ ಇಷ್ಟ ಆಗಿದೆ. ಸಾವುಕಾರ್ತಿ ಬಾಳ ಸಾವುಕಾರ್ತಿ, ನೀ ಅಂದ್ರೆ ಬಾಳ ಬಾಳ ಇಷ್ಟ ಆಗಿದೆ. ಯಾಕಂತಲ್ಲ ಎಲ್ಲ ಹುಡುಗಿಯರ ಒಳಗೂ ಡಿಫ್ರೆಂಟ್ ಅದಿ. ನಿನ್ನ ಬಗ್ಗೆ ಒಂದ ಒಂದು ಮಾತು ಹೇಳ್ಬೇಕಂದ್ರ ಸಾವಿರ ಮುತ್ತಿನೊಳಗ ಒಂದ ಒಂದು ರತ್ನ ಮಾಡಿದ್ರೆ ಇದ್ದಂಗದಿ. ಭೀಮಾಶಂಕರ, ನೀ ಅಷ್ಟೇ ಅಲ್ಲ, ಇಡೀ ನೀವು ಖಾನದಾರ ಬಂದ್ರು ಗೀತಾ ಮಾತ್ರ ಹೊತ್ಕೊಂಡು ಹೋಗಂದ್ರೆ ಒಟ್ಟ ಬಿಡಂಗಿಲ್ಲ.
Thank you sir, thank you, thank you so much.
ಗುಬ್ಬಿ ಗೂಡು
ಅಜ್ಜ ಬಹಳ
ನೋಡ್ ಸಾಕಾರ್ತಿ, ಸಿನಿಮಾ ಅಂಜಿಕೆ ಹಾಕೋದು ಹಿಂಗೆಲ್ಲ ನಡೆಯಂಗಿಲ್ಲ. ಭೀಮಾ ಸರ್ಕಾರ ಬರ್ಲಿ, ಅವ್ರ ಅಪ್ಪ ಬರ್ಲಿ, ಅದಕ್ಕೆ ನಾವು ಪ್ಯಾಕೆಟ್ ಇಲ್ಲ ಪ್ಯಾಕೆಟ್ ಇಲ್ಲ ನೋಡ್ತೀವಿ. ಯಾಕಂದ್ರೆ ನಮ್ಮ ಪರ್ಸನ ಬಂದಾಗ, ನಮ್ಮ ಗೊಬ್ಬರ ಬಸವಣ್ಣ ಬಂದಾಗ, ಮತ್ತೆ ಇನ್ನು ಹಲವಾರು ಕಲಾವಿದರು ಬಂದಾಗ ಅದೆಲ್ಲ ನಮ್ ಒಳಗೆ ದೋಸ್ತಿ ಒಳಗೈತೆ. ನೋಡುವುದು ಏನಾಗುತ್ತೆ? ಯಾರಿಗೂ ಅಂಜಲ್ಲ, ಎಂದೆಂದಿಗೂ ನಾನೇ ನಿನಗಲ್ಲ, ನಿನ್ನ ಹೊರತ ಬ್ಯಾರೆ ಚಿಂತಿಲ್ಲ. ನನಗೆ ನೀನು ನಿನಗೆ ನಾನು ಕೂಡಿ ಬಾಳೋಣ, ಗುಬ್ಬಿ ಗೂಡಿ ಒಳಗೆ ನಾವು ಪ್ರೀತಿ ಮಾಡೋಣ. ನನಗೆ ನೀನು ನಿನಗೆ ನಾನು ಕೂಡಿ ಬಾಳೋಣ, ಗುಬ್ಬಿ ಗೂಡಿ ಒಳಗೆ ನಾವು ಪ್ರೀತಿ ಮಾಡೋಣ. Thank you, thank you, ಬಹಳ ಖುಷಿ ಆಯ್ತಾ. ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ಇದ್ರ ಈ ವರ್ಷದಾಗ ಒಂದು ದೊಡ್ಡ ಸಿನಿಮಾ ತಗೊಂಡ್ಬಂದ ಬರ್ತಾರ. ಅದಕ್ಕೆ ನಿಮ್ಮ ಪ್ರೀತಿ ಪ್ರೋತ್ಸಾಹ ಆಶೀರ್ವಾದ ಇರ್ಲಿ. ಬಹಳ ವಿಚಾರ ಮಾಡ್ರಿ. ಒಂದು ಯೂಟ್ಯೂಬ್ ನಾಗ ಹತ್ತುವಂತ ಸಿನಿಮಾನ ಈ ರೇಂಜ್ ಈ ರೇಂಜ್ ಮಾಡಿದ್ವು. ಇನ್ನು ಸಿನಿಮಾ ಥಿಯೇಟರ್ ಅಂದ್ರೆ ಯಾರ ರೇಂಜಾಗ ಸಿನಿಮಾ ಮಾಡ್ಬೋದು? ಯಾ- ಯಾ- ಎರಡು ವರ್ಷದಿಂದ ಈ ಅಕ್ಷರ ಸೆಂಟ್ರಿಂಗ್ ಕೆಲಸ ಮಾಡ್ತಿದ್ದ. ಇವತ್ತಿಷ್ಟೆಲ್ಲಾನು ಕ್ರೂ ಹೊಡೆದ ಚಪ್ಪಾಳೆ ತಟ್ಲತ್ತಿಲ್ಲ, ಅದು ಇಲ್ಲಿ ತನಕ ತಂದೈತಿ. ಮುಂದಿನ ವರ್ಷದಾಗ ಆ, ಇಡೀ ಕರ್ನಾಟಕ ತುಂಬಾ ಕಟ್ಟ ಹೊಸದು. ಅದಕ್ಕೆ ನಿಮ್ಮ ಪ್ರೀತಿ ಆಶೀರ್ವಾದ ಸದಾ ನನ್ನ ಇರಲಿ. ಸಾವುಕಾರ್ತಿ, ಹೆಂಗೈತಿ? Thank you, thank you, thank you.
ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ಇತ್ತಂದ್ರ ಇನ್ನೂ ದೊಡ್ಡ ಸಿನಿಮಾ ಮಾಡೋಣ್ರಿ. ಈ ಗೀತಾ ಯಾವಾಗ್ಲೂ.
ಅಕ್ಷಯನ ಗೀತಾ. ಎಷ್ಟು ಜನ ಮೂವಿ ನೋಡಿ ಹತ್ತೀರಿ ಅಂತ ಯಾರು ಹೇಳ ಇಲ್ಲ. ಈ ಒಂದು ನಮ್ಮ ಗುಬ್ಬಿಗೂಡು ಮೂವಿ ನಿಜವಾದ ಪ್ರೇಮಿಗಳಿಗೆ ಡೆಡಿಕೇಟ್ ಮಾಡಿವ, ಪ್ರತಿಯೊಂದು ಭಾವನೆಗಳನ್ನ ಹೆಣೆದ ಮಾಡಿರುವಂತ ಮೂವಿ. ನೀವೆಲ್ಲರೂ ಇಟ್ಟು ಸಪೋರ್ಟ್ ಮಾಡ್ತೀರಿ ಅಂತ ಹೇಳಿ ನಾನು ಅನ್ಕೊಂಡಿರ್ಲಿಲ್ಲ. ಈ ಒಂದು ವೇದಿಕೆ ಕೊಟ್ಟಿದ್ದಕ್ಕ ನಿಮಗೆಲ್ಲರಿಗೂ ಬಹಳ thank you so much.
ಮೊದಲನೇ ಹೇಳ್ಬೇಕಂದ್ರ ನಮ್ಮ ಒಡ್ರಟ್ಟಿ ಗ್ರಾಮದಾಗ ಆ, ನಮ್ಮ ರೇವಣ ಸಿದ್ಧ ಜಾತ್ರೆ ಜಾತ್ರೆ ನಿಮಿತ್ತವಾಗಿ ನಮ್ಗೆ ಈ ಕಾರ್ಯಕ್ರಮ ಕರೆಸಿದ್ರು. ಎಲ್ಲಾ ಕಮಿಟಿ ತಂಡಕ್ಕೆ ನಾವು ಹೃದಯಪೂರ್ವಕ ಧನ್ಯವಾದ ಹೇಳ್ತಾನ. ಯಾಕಂದ್ರೆ ಒಂದು ಕಲಾವಿದರಿಗೆ ಬೇಕಾಗಿದ್ದ ಪ್ರೋತ್ಸಾಹ ಬಹಳ ಮುಖ್ಯ ಐತಿ. ರೊಕ್ಕ ರೂಪಾಯಿನ ಯಾವತ್ತೂ ಯಾರಿಗೂ ಬೇಡವಲ್ಲ, ಪ್ರೋತ್ಸಾಹ ಅನ್ನೋದು ಬಹಳ ಮುಖ್ಯ ಐತಿ. ಆ, ಇವತ್ತೆಲ್ಲರೂ ಪ್ರೀತಿ ಪ್ರೋತ್ಸಾಹ ಸಿಕ್ಕೈತಿ. Thank you, thank you, thank you, thank you so much. ನಿಮ್ಮಿಂದ ನಾವದು ಇವತ್ತ ಆ, ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ಆ, ಒಂದ್ ಸಿನಿಮಾ ಅಲ್ಲ, ಇನ್ನ ಹತ್ತು ಸಿನಿಮಾ ಮಾಡ್ಲಿ, ನೂರ್ ಸಿನಿಮಾ ಮಾಡ್ಲಿ, ಯಾರು ತಲೆ ತೆಗೆಸುವಂತ ಸಿನಿಮಾ ಮಾಡಂಗಿಲ್ಲ. ಎಲ್ಲರೂ ಟಾಪ್ ನೋಡ್ಬೇಕು ಸಿನಿಮಾ, ಆ ರೇಂಜ್ ಸಿನಿಮಾ ಮಾಡ್ತಾನೋ. ಅದಕ್ಕೆ ನಿಮ್ಮ ಸಪೋರ್ಟ್ ಇರ್ಲಿ, ಪ್ರೋತ್ಸಾಹ ಇರ್ಲಿ. Thank you, thank you. ಇನ್ನು ಗುಬ್ಬಿ ಗೂಡು ಸಿನಿಮಾ ಯಾರು ನೋಡಿಲ್ಲ, ದಯವಿಟ್ಟು ಬಸವರಾಜ ಸನದಿ ಫಿಲ್ಮ್ಸ್ ಯೂಟ್ಯೂಬ್ ಚಾನಲ್ ನೋಡ್ರಿ. ಆ, ದಿನ ಡೈಲಾಗ್ ಹೊಡಿಯಲತ್ತಾರ. ನಮ್ಮ ಸಾಕಾರ್ತಿದ್ರೆ ಟಾರ್ಗೆಟ್ ಎಲ್ಲ ಆಗ್ಯಾವ. ಯಾಕಂದ್ರೆ ಇಷ್ಟು ಮಂದಿ ನೋಡಿ, ಪ್ರೀತಿ ನೋಡಿ ಖುಷಿ ಆತ. ಭೀಮಾ ಸಾಕಾರ ಬರ್ರಿ, ಮಾತಾಡಕತ್ತ ಒಂದ್ ಎರಡು ಲೈನ್.
ನಮ್ಮ ಅಣ್ಣನ ಅಂಜಿಕೆ ಆಕತಿ.
ಅಂಜಿಕೆ ಆಗುದ ನಮ್ಮ ರಿಯಾಲಿಟಿ ಐತಿ ಹಿಂಗ. ನಾವು ಒಂದ್ಸಲ ಬರ್ರಿ.
ಹಲೋ, ಆಕ್ಚುಲಿ ಹೇಳ್ಬೇಕಂದ್ರ ಗುಬ್ಬಿ ಗೂಡು ಸಿನಿಮಾ ನೋಡ್ತೀರಂದ ನಾನು ಕಣ್ಣೀರ್ ಹಾಕಿನಿ. ಅಲ್ಲ, ನಿಜವಾಗ್ಲು ಲಾಸ್ಟಿಗೆ ಏನು ಸೀನ್ ಮಾಡಿ ಬೈಯದ ನಾನು ಹುಚ್ಚರ್ಗತೆ. ಆ ಸೀನ್ ನೋಡ್ಕಿರಂದು ಫೋನ್ ಹಚ್ಚಿನಿ ಫೋನಾಗ, ಎಲ್ಲ ಕಳ್ಸಾತಿರಿ ಓಪ ನಮ್ಮನ್ನ ತೇಕಿರಂದು. ಯಾಕಂದ್ರ ಬಡತನದಾಗ ಅದೊಂದು ಪ್ರಯತ್ನ ಪಟ್ಟಿಕಿರಂದ ಇವತ್ತ ನಾ ಯೂಟ್ಯೂಬ್ ಹಾಕಿ, ಇವತ್ತ ಯೂಟ್ಯೂಬ್ ಹಾಕಿ ಮುಂದಿನ ವರ್ಷ ಅವನು ಏನಾಗತ್ತೆ ಅಂತ ಕೇಳಿದ್ರೆ ಹಾಕೊಂಡು.
ಬಸವಣ್ಣ ಒಂದೆರಡು ಮಾತಾಡ್ತಾನೆ.
ಗುಬ್ಬಿಗೂಡು ಕಿರುಚಿತ್ರ ತುಂಬಾ ಅದ್ಭುತವಾದಂಥ ಮೂವಿ, ನಾನು ಕೂಡ ನೋಡಿದ್ದೀನಿ. ಅದಕ್ಕೆ ಡೈಲಾಗ್ ಆಗಲಿ, ಅದಕ್ಕೆ ಎಲ್ಲ ನಿರ್ದೇಶನ ಆಗಲಿ, ಬಹಳ ಕಷ್ಟಪಟ್ಟು ಒಂದು ಕಿರುಚಿತ್ರವನ್ನು ಮಾಡಿದಂಥ ಅಣ್ಣಗಳು. ಬಡ ಕಲಾವಿದರು ಬೆಳೀಲಿ, ಈ ನಮ್ಮ ಉತ್ತರ ಕರ್ನಾಟಕದಲ್ಲಿ ಹೆಸರಾಗಲಿ, ಯಾವತ್ತೂ ನಿಮ್ಮ ಪ್ರೋತ್ಸಾಹ ಇರಲಿ. ಇವತ್ತು ಇಲ್ಲಿ ನೋಡಿದಂಥ ವ್ಯಕ್ತಿಯನ್ನ ನಾಳೆ ಥಿಯೇಟರ್ನಲ್ಲಿ ನೋಡುವಂಗಾಗ್ಲಿ. ಒಳ್ಳೇದಾಗಣ. ತುಂಬಾ ಅದ್ಭುತವಾದಂಥ ಕಿರುಚಿತ್ರ.
ನಮ್ಮ ಅಥಣಿ ತಾಲೂಕಿನ ಕಲಾವಿದ ನಮ್ಮ ಸವದಿಯವರು, ನಮ್ಮ ಅಥಣಿ ತಾಲೂಕಿನ ಕಲಾವಿದರು ಆ ಒಂದು ಕಿರುಚಿತ್ರ ಮಾಡಿದ್ರು ನೋಡಿ ನಮಗೂ ಬಹಳಷ್ಟು ಖುಷಿ ಅನಿಸ್ತು. ನೀನಾಗ ಜಬರ್ದಸ್ತ್ ಮಾಡೇವಿ, ಏನು ಚಿಂತಿಲ್ಲ. ಎಷ್ಟೆಲ್ಲ ಜನ ನಿಮ್ಮ ಹಿಂದಿದ್ದಾರೆ ಅಂದ್ರೆ ಒಂದಿಲ್ಲ ಒಂದಿನ ಹೀರೋ ಹೀರೋ ಆಗೋದಂತೂ ಖಂಡಿತ ಐತಿ. ಅದಕ್ಕೆ ಜಗದ್ಗುರು ರೇವಣ ಸಿದ್ದೇಶ್ವರ ಆಶೀರ್ವಾದ ತಮ್ಮ ಮೇಲೆಲ್ಲ ಐತಿ. ತಮ್ಮೆಲ್ಲರ ಪ್ರೋತ್ಸಾಹ ಇದೇ ರೀತಿ ಇರ್ಲಿ. ಒಬ್ಬ ಕಲಾವಿದ ಬೆಳಿಬೇಕಾದ್ರೆ ತಮ್ಮೆಲ್ಲರ ಪ್ರೋತ್ಸಾಹ ಬಹಳ ಮುಖ್ಯ ಐತೆ ಅಂತ ಹೇಳ್ಕೊಳ್ತಾ ಇವತ್ತು ಕಡೆಗೆ ಹೋಗೊತ್ತು ತಮ್ಮ ಟೀಮ್ ಎಲ್ಲ ಕರೆದುಕೊಂಡು ವೇದಿಕೆಗೆ ಬಂದು ಕಾರ್ಯಕ್ರಮದ ಭಾಗಿಯಾಗಿರ್ತಕ್ಕಂಥ ಬಸವರಾಜ ಸನದಿ ಹಾಗೂ ಕೀರ್ತಿ ಅವರಿಗೆ, ನಮ್ಮ ಜಾಧವ್ ಅವರಿಗೆ, ಇಡೀ ಎಲ್ಲ ತಂಡಕ್ಕೂ ಕೂಡ ನಮ್ಮ ರೇವಣ ಸಿದ್ದೇಶ್ವರ ತಂಡದ ಪರವಾಗಿ, ನಮ್ಮ ಕಲಾ ತಂಡದ ಪರವಾಗಿ ತುಂಬ ಸ್ವಾಗತ ಸುಸ್ವಾಗತ ಹೇಳ್ಕೊಳ್ತಾ, ಈಗ ನಮ್ಮ ಗೆಳೆಯರ ಬಳಗದಿಂದ ಒಂದು ಸನ್ಮಾನ ಕಾರ್ಯಕ್ರಮ ನಮ್ಮ ಗುಬ್ಬಿಗೂಡು ತಂಡಕ್ಕೆ ದಯವಿಟ್ಟು ಸನ್ಮಾನವನ್ನು ಸ್ವೀಕರಿಸಬೇಕು. ಶಾಂತ ರೀತಿಯಿಂದ ಬಂದು ಎರಡು ನಿಮಿಷ ತಡ್ರಿ, ಅದ್ರಾಗ ಮುಗಿಸ್ಬಿಡ್ತಾರೆ. ಯಾಕಂತಂದ್ರೆ ಮತ್ತೆ ನಾಳೆಗೆ ಶೂಟಿಂಗ್ ಹೋಗೋದ್ರಿಂದ ಅವ್ರದ್ದು ಟೈಮಿಂಗ್ ಇಲ್ಲ, ಅದರಿಂದ ಅವ್ರ ಮತ್ತೆ ದೂರ ಹೋಗ್ಬೇಕಾಗೈತಿ. ಅದರಿಂದ ಒಂದು ಎರಡು ನಿಮಿಷನಾಗ ನಮ್ಮ ವಡಗಟ್ಟಿ ಗೆಳೆಯರ ಬಳಗದ ವತಿಯಿಂದ ಗುಬ್ಬಿಗೂಡು ತಂಡಕ್ಕೆ ಒಂದು ಸನ್ಮಾನ ಕಾರ್ಯಕ್ರಮ. ಸತ್ಯನ ಗುಬ್ಬಿಗೂಡು ತಂಡದ ಎಲ್ಲ ಕಲಾವಿದರಿಗೆ ವಡಗಟ್ಟಿ ಗ್ರಾಮದ ಗೆಳೆಯರ ನೇತೃತ್ವದ ಒಂದು ಎಲ್ಲ ಕಲಾವಿದರ ಸಮ್ಮುಖದಲ್ಲಿ ಒಂದು ವಿಶೇಷವಾಗಿರ್ತಕ್ಕಂಥ ಸನ್ಮಾನ ಕಾರ್ಯಕ್ರಮ ನೆರವೇರ್ತಾ ಇದೆ. ತಾವೆಲ್ಲರೂ ಕೂಡ ಇನ್ನೊಂದ್ಸಲ ಜೋರಾದ ಚಪ್ಪಾಳೆ ಮುಖಾಂತರ ತಾವೆಲ್ಲ ಕೂಟಲೇ ಅವರ ಆಶೀರ್ವದಿಸಬೇಕು, ಕಲಾವಿದರನ್ನು ಎತ್ತರಕ್ಕೆ ಬೆಳೆಯುವಂತ ಶಕ್ತಿಯನ್ನು ನೀಡಬೇಕು ಅಂತ ತಿಳ್ಕೊಳ್ತಾ,
ಹಲೋ, ಎಲ್ ಎಲ್ಲಾರ ಜೋಡಿ ಒಂದ್ ಸೆಲ್ಫಿ ತಗೊಂತ ನಾನು ನಿಮ್ ಎಲ್ಲಾರ ಜೋಡಿ ಯಾ. ಅಣ್ಣ, ಒಂದ್ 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 ಫೋನ್ ಸೆಲ್ಫಿ ತಗೊಂಡು ಎಲ್ಲಾರ ಜೋಡಿ ಒಂದ್ ಸೆಲ್ಫಿ ತಗೊಂಡು ಒಂದ್ ವಿಡಿಯೋ ಮಾಡಿ ಹಾಕೋಣ. ಎಲ್ಲಾರು ಕೈ ಮೇಲೆ ಮಾಡ್ರಪ್ಪ, ಎಲ್ಲಾರು ಫೋಟೋ ಬರೋಕ್ ಮೇಲೆ.
ಓಕೆ, ಎಲ್ಲರೂ ಒಂದು ಸೆಲ್ಫಿಗೆ ಎಲ್ಲರೂ ಕೂಡ ಚಪ್ಪಾಳೆ ಮಾಡಿ.
Thank you, thank you. ತುಂಬಾ ಖುಷಿ ಆಗತ್ತೆ. ಆದ್ರೆ ಮಾಡಿ ಸ್ವಲ್ಪ ಎಲ್ದಾಗ ಅದಾವ, ಹಿಂಗಾಗಿ ಆ, ನಿಮ್ಮ ಪ್ರೀತಿ ಪ್ರೋತ್ಸಾಹ ಆಶೀರ್ವಾದ ಇರಲಿ. ಮತ್ತೆ ಮುಂದಿನ ಒಂದು ಒಳ್ಳೆ ಸಿನಿಮಾ ತಗೊಂಡ್ಬರ್ತೀವಿ. ಆ, ನಿಮ್ಮ ಆಶೀರ್ವಾದ ಇರಲಿ. Thank you, thank you ಎಲ್ರಿಗೂ, thank you.
Okay, ಧನ್ಯವಾದಗಳು. ವೆರಿ ಒಂದು ಸುಂದರವಾದ ಯುಗಲಗೀತೆ ಅಂತ ಮಾಡ್ತಾ ಇದ್ದಾರೆ ನಮ್ಮ ಬೊಂಬಾಟ್ ಬಸವನವರ ಜೊತೆಗೆ ಲಕ್ಷ್ಮಿ ಅವರು. ಕಂಬ.